ಶನಿವಾರ ಮಧ್ಯಾಹ್ನದಿಂದ ಪ್ರಾರಂಭಗೊಂಡು ಆದಿತ್ಯವಾರದ ಸಂಜೆ ತನಕ ನಡೆಸ್ತಾ ಇರುವಂತಹ ಈ ಒಂದು ಸಮ್ಮೇಳನದ ವಿವರವನ್ನು ತಮ್ಮ ಎದುರುಗಡೆ ಇಡಲಿಕ್ಕೆ ತಮ್ಮನ್ನು ನಾವು ಇಲ್ಲಿ ಕರೆದಿದ್ದೇವೆ. ಈ ಒಂದು 19ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೆಸರನ್ನು ನಾವು ತಾರ್ಕಣಿ ಅಂತ ಕೊಟ್ಟಿದ್ದೀವಿ. ತಾರ್ಕಣಿ ಅಂತೇಳಿ ಹೇಳಿದ್ರೆ ಒಂದು ರೀತಿಯಲ್ಲಿ ಸಮನ್ವಯತೆ ಅನ್ನುವಂಥ ಒಂದು, ಅಂದ್ರೆ ಇದು ಹೆಸರಿನ ಉದ್ದೇಶ ಏನಂದ್ರೆ ಅಳಿದು ಹೋಗ್ತಾ ಇರುವಂತಹ ಅನೇಕ ಕುಂದಾಪುರ ಕನ್ನಡದ ಭಾಷೆಗಳನ್ನು ನಾವು ಮತ್ತೆ ನೆನಪು ಮಾಡ್ಕೊಳ್ಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಹೆಸರನ್ನ ನಾವು ಕೊಟ್ಟಿದ್ದೇವೆ. ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನ ಈ ಮೊದಲು ತಮ್ಮನ್ನ ಕರೆದು ನಾವು ಘೋಷಿಸಿದಂತೆ ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರಾಗಿರುವಂತಹ ಮೊಳಹಳ್ಳಿ ಬಾಲಕೃಷ್ಣ, ಪ್ರೊಫೆಸರ್ ಬಾಲಕೃಷ್ಣ ಶೆಟ್ಟಿ ಅವರನ್ನ ನಾವು ಆವರಣದಲ್ಲಿ ನಾವು ಇದೇ ಆಗಸ್ಟ್ 31ರ ಸಂಜೆಯಿಂದ ಹಿಡಿದು ಸೆಪ್ಟೆಂಬರ್ ಮೋಹನ್ ಅವರವರು ಅದನ್ನು ಉದ್ಘಾಟಿಸಲಿಕ್ಕಿರ್ತಾರೆ. ಹಾಗೆ ಅವರದ್ದೇ ತಂಡದಿಂದ ಒಂದು ನಾಯಿ ಮರಿ ಅನ್ನುವಂತಹ ಒಂದು ಅತ್ಯದ್ಭುತವಾದ ನಾಟಕ ಕೂಡ ಅದೇ ಸಂಜೆ ಪ್ರಸಾರಗೊಳ್ಳಲಿದೆ. ಹಾಗೆಯೇ ಆದಿತ್ಯವಾರ ಬೆಳಿಗ್ಗೆ ಅಂದರೆ ಸೆಪ್ಟೆಂಬರ್ 1ರ ಬೆಳಿಗ್ಗೆ ನಾವು ಸಾಧಾರಣ 8:30 ಗಂಟೆಗೆ ಅಲ್ಲಿಯ ಬಿದ್ಕಲ್ಕಟ್ಟೆಯ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಪ್ರಾರಂಭಗೊಂಡು ನಮ್ಮ ಸಮ್ಮೇಳನದ ಸಭಾಂಗಣದವರೆಗೆ ಒಂದು ಭವ್ಯ ಮೆರವಣಿಗೆಯನ್ನು ಕೂಡ ಆ ದಿವಸ ನಾವು ಏರ್ಪಡಿಸಿದ್ದೇವೆ. ಭುವನೇಶ್ವರಿ ಶೋಭಾಯಾತ್ರೆ ಅಂತ ಹೇಳಿ ಆ ಮೆರವಣಿಗೆಗೆ ಚಾಲನೆ ಕೊಡಲಿಕ್ಕಿದ್ದಾರೆ ಸ್ಥಳೀಯ ಪ್ರಸಿದ್ಧ ಉದ್ಯಮಿಗಳಾಗಿ ಆಗಿರುವಂತಹ ಶ್ರೀ ದಿನೇಶ್ ಹೆಗಡೆಯವರು. ಅದರ ನಂತರ ಉದ್ಘಾಟನಾ ಸಮಾರಂಭ ನೆರವೇರಲಿಕ್ಕಿದೆ. ಉದ್ಘಾಟನೆಯನ್ನ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀ ಕಿರಣ್ ಕೊಡ್ಗೆ ಅವರು ಮಾಡಲಿಕ್ಕಿದ್ದಾರೆ. ಹಾಗೆಯೇ ಸಮ್ಮೇಳನದಲ್ಲಿ ಅನೇಕ ಪುಸ್ತಕಗಳ ಬಿಡುಗಡೆ ಕೂಡ ಇದೆ, ಪುಸ್ತಕ ಮಳಿಗೆಗಳ ಉದ್ಘಾಟನೆ ಕೂಡ ಇದೆ. ಇದರ ನಂತರ ನಮ್ಮ ಒಂದು ಗೋಷ್ಠಿಗಳು ಪ್ರಾರಂಭ ಆಗುತ್ತೆ. ಗೋಷ್ಠಿಗಳಲ್ಲಿ ಒಂದನೆಯ ಗೋಷ್ಠಿ ಹೆಸರನ್ನು ನಾವು ಕುಂದಾಪುರ ಕನ್ನಡದ ಹೊಸ ಸಾಧ್ಯತೆಗಳು ಅಂತ ನಾವು ಇಟ್ಟಿದ್ದೀವಿ. ಅಂದರೆ ಕುಂದಾಪುರ ಕನ್ನಡ ಶಶಿಧರ್ ಹೆಬ್ಬಾರ್ ಹಾಲಾಡಿ ಅವರು ಸಮಾರೋಪ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಇದಲ್ಲದೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಧ್ಯ ಮಧ್ಯೆ ನಾವು ಇಟ್ಕೊಂಡಿದ್ದೇವೆ. ಹಾಗೆಯೇ ಒಂದು ಅರ್ಥಗರ್ಭಿತವಾದಂತಹ ಒಂದು ಸಮ್ಮೇಳನವನ್ನು ನಾವು ನಡೆಸಲಿಕ್ಕೆ ಇಷ್ಟಪಟ್ಟಿದ್ದೇವೆ. ಇದರಲ್ಲಿ ಸ್ಥಳೀಯ ಮುಖಂಡರ ತುಂಬ ಒಂದು ಸಹಕಾರ ನಮಗೆ ಸಿಗ್ತಾ ಇದೆ. ಅವರು ಕೂಡ ಅತ್ಯಂತ ಉತ್ಸುಕರಾಗಿ ನಮ್ಮೊಂದಿಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ನಾವು ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರನ್ನಾಗಿ ಸ್ಥಳೀಯ ಉದ್ಯಮಿಗಳು, ಎಲ್ಲರಿಗೂ ಪರಿಚಿತರಾಗಿರುವಂಥ ಶ್ರೀ ಮೊಳಹಳ್ಳಿ ಮಹೇಶ್ ಹೆಗಡೆಯವರನ್ನ ನಾವು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಹಾಗೆಯೇ ಆರ್ಥಿಕ ಸಮಿತಿಗೆ ಇನ್ನೋರ್ವ ಸ್ಥಳೀಯ ಮುಖಂಡರಾಗಿರುವಂತಹ ಉದ್ಯಮಿಗಳಾಗಿರುವಂತಹ ಶ್ರೀಯುತ ಅರುಣ್ ಕುಮಾರ್ ಹೆಗ್ಡೆಯವರು ನಮ್ಮ ಜೊತೆಗೆ ಸಹಕಾರ ನೀಡ್ತಾ ಇದ್ದಾರೆ. ಇದಲ್ಲದೆ ಬೇರೆ ಬೇರೆ ರೀತಿಯ ಒಂದು ತಯಾರಿಯನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಜಿಲ್ಲಾ ಸಮಿತಿ ಕನ್ನಡ.
ನಾನು ಶರಣು ಅಂತ ಹೇಳ್ತಾ, ಇದು ಕನ್ನಡದ ಹಬ್ಬ, ಇದು ನಮ್ಮ ಅಬ್ಬಿ ಭಾಷೆ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷರು ಸವಿವರವಾದಂಥ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದಾರೆ ಮತ್ತು ನಿಮ್ಮೆಲ್ಲರ ಪೂರ್ಣ ಸಹಕಾರವನ್ನು ನಾನು ಅಪೇಕ್ಷಿಸ್ತೇನೆ ಮತ್ತು ಅದೇ ರೀತಿ ನೀವು ಕೆಲಸ ನಿರ್ವಹಿಸ್ತಿರೋದ್ರಿಂದ.
ಮೊಳಹಳ್ಳಿ ಬಾಲಕೃಷ್ಣ ಶೆಟ್ಟಿ ಅವರನ್ನು ಆದ ಬಗ್ಗೆ ನಮಗೆಲ್ಲರಿಗೂ ಸಂತೋಷದಿಂದ ಎಲ್ಲರೂ ಉತ್ಸುಕರಾಗಿ ಸರ್ವ ಸದಸ್ಯರು ಹಾಗೂ ಸ್ಥಳೀಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಲ್ಲಿ ನಾವೆಲ್ಲ ನಮ್ಮಿಂದಾದ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯರಲ್ಲದೆ ಬೇರೆ ಬೇರೆ ಕಡೆಯಿಂದ ಬರುವಂಥ ಎಲ್ಲ ಕವಿಗಳು, ಸಾಹಿತಿಗಳು ಎಲ್ಲರನ್ನ ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದೇನೆ. ಅದರ ಜೊತೆಗೆ ಎಷ್ಟೋ ಜನರಿಗೆ ಈಗಾಗಲೇ ಪತ್ರ ನಮ್ಮ ಸಂದೇಶ ಹೋಗದೇ ಇರ್ಬೋದು. ಇದನ್ನೇ ನಮ್ಮ ಸಂದೇಶವನ್ನು ತಿಳಿದುಕೊಂಡು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಬೇಕಂತ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ಪ್ರಾರ್ಥಿಸ್ತೇನೆ. Thank you.
ಮಾಧ್ಯಮ ಮಿತ್ರರೇ, ನಮ್ಮ ತಾರ್ಕಣಿ ಕಾರ್ಯಕ್ರಮವು ಬಹಳ ಅದ್ಧೂರಿಯಾಗಿ ನಡೆಸುವಂಥ ತೀರ್ಮಾನ ಮಾಡಿದ್ದೇವೆ. ಸ್ಟಾರ್ಟ್ ನಾವು ಸ್ವಲ್ಪ ಒಂದು ಹೇಳಿದಾಗ ಏನೂ ಇಲ್ಲ ಅಂತ ಮಾಡಿದ್ದೇವೆ. ಈಗ ನೋಡೋ ಒಂದು 5ರಿಂದ 6 ಲಕ್ಷ 7 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಒಂದು ಕಡೆಯಿಂದ ಮಳೆರಾಯ ಹೋಗೋದು ನಮಗೆ ಊಟಕ್ಕೂ ಚಪ್ರ ಒಂದು 100 ಫೀಟ್ ಚಪ್ರ ಅಷ್ಟೇ ಹಾಕಿದ್ದೇವೆ. ಒಂದು 7-8 7 ಲಕ್ಷ ರೂಪಾಯಿ ಖರ್ಚಾಗಿದೆ. ಆದರೆ ಖರ್ಚಾದ ಬಗ್ಗೆ ನಮಗೆ ಚಿಂತೆ ಇಲ್ಲ. ಆದರೆ ಕಾರ್ಯಕ್ರಮ ಒಂದು ಒಳ್ಳೆ ರೀತಿ ಆಗಬೇಕು. ಸಾಧಾರಣ ಮಧ್ಯಾಹ್ನ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಮುಂಚೆ ಊಟಕ್ಕೆ ಉಪಚಾರಕ್ಕೆ ಸಾವಿರಗಟ್ಟಲೆ ಜನರಿಗೆ ವ್ಯವಸ್ಥೆ ಮಾಡಿದ್ದೇವೆ ನಾವು. ಮಧ್ಯಾಹ್ನ 1,500 ಜನ 1ನೇ ತಾರೀಕು, ಮುಂಚೆ ದಿವಸ ಕಾಫಿ ತಿಂಡಿ, ಬೆಳಗ್ಗೆ ಕಾಫಿ ತಿಂಡಿ ಎಲ್ಲ ಬಂದು ಉಪಚಾರ ಬೆಗ್ಜೆ ಮಾಡಿದ್ದೇವೆ. ಆದರೆ ಮಳೆರಾಯನ ಕಷ್ಟ ಉಂಟು. ಆದರೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಯಾರಾಗಿ ರೆಡಿಯಾಗಿ ಬಂದಿದ್ದೇವೆ. ನಮ್ಮ ಮಹೇಶ್ ಹೆಗಡೆ, ಸ್ವಾಗತ ಸಮಿತಿ ಅಧ್ಯಕ್ಷ ಮಹೇಶ್ ಹೆಗಡೆ, ನಾನು, ನಮ್ಮ ಇಡೀ ಟೀಮ್, ನಮ್ಮ ಕಮಿಟಿ ಎಲ್ಲರೂ ಇದ್ರ ಬಗ್ಗೆ ಹೋರಾಟ ಕೊಡ್ತಾ ಇದ್ದಾರೆ. ಬೆಳಿಗ್ಗೆ ಅಲ್ಲಿಂದ ಅದೇ ಜಾಗದಿಂದ ಮುಗಿಸಿ ಬಂದಿದ್ದೇವೆ. ಈಗ ಪುನಃ ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೇವೆ. 1ನೇ ತಾರೀಕು ಸಾಯಂಕಾಲದವರೆಗೂ ನಮಗೆ ಇದೇ ಕೆಲಸ ಉಂಟು. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ.